ಜಿಹ್ವೇಶ್ವರ ಜಯಂತಿಯಂದು ನಮ್ಮ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ಹಿರಿಯ ಚೇತನಗಳು ಏನಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಅವ್ರನ್ನ ಸನ್ಮಾನಿಸುವಂಥದ್ದು ಮತ್ತು ನಮ್ಮಲ್ಲಿ ಏನು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಅದರಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸಿ ಉತ್ತೀರ್ಣರಾಗಿರುವಂಥವ್ರಿಗೆ ಕರೆದು ಪ್ರೋತ್ಸಾಹಿಸುವಂಥದ್ದು, ಸೊ ಆ ಮೂಲಕ ಶಿಕ್ಷಣಕ್ಕೂ ಕೂಡ ಒತ್ತು ಕೊಡುವಂಥದ್ದು. ಹೀಗಾಗಿ ಅದು ಅಲ್ಲದೆ ಮತ್ತು ಯಾರ್ಯಾರು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಕ್ರೀಡಾ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರನ್ನೆಲ್ಲ ಕರೆದು ಸನ್ಮಾನಿಸುವಂಥದ್ದು. ನಾನು ಪ್ರದೀಪ್ ರೋಖಡೆ ಅಂತ ಈ ಸಂಯುಕ್ತ ಸ್ವಕುಳಸಾಳಿ ಸಂಘದ ಅಧ್ಯಕ್ಷ.
ನಾನು ಗುರುನಾಥ್ ಕಾಂಬ್ಳೆ. ಸಂಯುಕ್ತ ಸ್ವಕುಳಸಾಳಿ ಸಂಘ ಏನು ನಾವು ಸಂಘ ಕಟ್ಟಿದ್ದೀವಿ, ಇದು ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪಿತವಾಯಿತು. ಈ ಸಂಘದ ಸದಸ್ಯರು ಯಾರಂದರೆ ನಮ್ಮ ಕರ್ನಾಟಕ, ಬೆಂಗಳೂರು ಅಲ್ಲದೆ ಇತರ ಜಿಲ್ಲೆಗಳಿಂದ, ಇತರ ರಾಜ್ಯಗಳಿಂದ ಬೆಂಗಳೂರಿನಲ್ಲಿ ಬಂದು ನೆಲೆಸಿರತಕ್ಕಂಥ ಸ್ವಕುಳಸಾಳಿ ಸಮಾಜದ ಸದಸ್ಯರನ್ನೆಲ್ಲ ಒಂದುಗೂಡಿಸಿ ಕಟ್ಟಿದ ಈ ಸಂಘ. ಆದ್ದರಿಂದ ಈ ಸಂಘದಲ್ಲಿ ಕರ್ನಾಟಕದವರು ಇದ್ದಾರೆ, ಆಂಧ್ರ ಪ್ರದೇಶನವರು ಇದ್ದಾರೆ, ಆಮೇಲೆ ಮಹಾರಾಷ್ಟ್ರದವರು ಇದ್ದಾರೆ, ಗುಜರಾತ್ನವರು ಇದ್ದಾರೆ, ಡೆಲ್ಲಿನವರು ಇದ್ದಾರೆ. ಹೀಗಾಗಿ ಈ ಸಂಘ ಒಳ್ಳೆ ಸಂಘಟಿತವಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಕುಲದೈವ ಶ್ರೀ ಜಿವೇಶ್ವರರ ಜಯಂತಿಯನ್ನು ಚಾಚು ತಪ್ಪದೆ ಜಿವೇಶ್ವರ ಜಯಂತಿಯ ದಿನದಂದೇ ನಾವು ಆಚರಿಸುತ್ತಾ ಬಂದಿದ್ದೀವಿ.
ಈಗ I A S I I P ಎಸ್ದವರು ಕಡಿಮೆ ಇದ್ದಾರೆ ಅಂದರೆ ಯಾರೂ ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡೋರು. ಈಗ ಅದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕಂತೇಳಿ ಯೋಚನೆ ಮಾಡಿದ್ವಿ. ನಮ್ಮ ಸಂಘದಿಂದನೇ I A S ಮತ್ತು I P S ತರಬೇತಿ ಪ್ರಾರಂಭ ಮಾಡಬೇಕಂತೇಳಿ ಅನಂತಸ್ವಾಮಿ ಆಶ್ರಮದ ಅದು ಇವ್ರು ಬಂದಾರೆ, ಮ್ಯಾನೇಜಿಂಗ್ ಡೈರೆಕ್ಟರ್ ಶಂಕರ್ ಅವರು ಅಂತ. ಸೊ ಅವರು ನಾವು ಮೀಟಿಂಗ್ ಮಾಡಿ ಇಷ್ಟರಲ್ಲಿನೇ I A S I P S coaching ಬಗ್ಗೆ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಬೇಕಂತ, ಯಾರ್ಯಾರು ಡಿಗ್ರಿ ಆಗಿದ್ದಾರೆ, ಯಾರು I A S ಆಸಕ್ತಿ ಇದ್ದಾರೆ, ಅವರಿಗೆಲ್ಲ ಹಣದ ಸಹಾಯ, ಪುಸ್ತಕದ ಸಹಾಯ ಮತ್ತು ಅವ್ರಿಗೇನು ಬೇಕು ಸಹಾಯ ಮಾಡಬೇಕಂತೇಳಿ ನಮ್ಮ ಸಂಘ ತೀರ್ಮಾನ ಮಾಡ್ತಾರೆ. ಇಷ್ಟು ಸೋಮಣ್ಣವ್ರು ಬಂದರು, ಕಾಂತ ಕೇಂದ್ರ ಸಚಿವ ಸೋಮಣ್ಣನವರು ಬಂದು ನಮಗೆಲ್ಲರಿಗೂ ಉದ್ದೇಶವಾಗಿ ಮಾತಾಡಿದರು. ಅವರೆಲ್ಲರಿಗೂ ಶುಭವಾಗಲಿ, ನಿಮಗೆಲ್ಲ ನಿಮ್ಮ ಮಕ್ಕಳೆಲ್ಲ ಒಳ್ಳೆಯದಾಗಲಿ, ವಿದ್ಯಾವಂತರಾಗಲಿ ಅಂತೆಲ್ಲ ಹೇಳಿ ಶುಭ ಹಾರೈಸಿ ಹೋದರು ಅವರು. ನಂತರ ನಮ್ಮ ಸ್ವಾಮೀಜಿಯವರು ಬಂದರು. ಸ್ವಾಮೀಜಿಯವರು ಹಿತವಚನ ಭಾಳ ಚೆನ್ನಾಗಿ ಮಾತಾಡಿದರು. ನಂತರ ಎಮ್ ಡಿ ಲಕ್ಷ್ಮಣನವರು, ಅವರು ನಮ್ಮ ಜೊತೆಗಿದ್ದಾರೆ, ಭಾಳ ವರ್ಷದಿಂದ ನಮ್ಮ ಜೊತೆಗಿದ್ದಾರೆ. ಸೊ ಎಲ್ಲ ರೀತಿಯಿಂದ ನಮಗೆ ಅವರು ಸಹಕಾರ ಕೊಡ್ತಾರೆ, ಸಹಾಯ ಮಾಡ್ತಾರೆ. ಚಂದ್ರಕಾಂತ್ ಭಂಡಾರಿ ಅಂತ.
ನಾನು ಸ್ವಕುಳಸಾಳಿ ಸಮಾಜದ ರಾಜ್ಯಾಧ್ಯಕ್ಷ ಮತ್ತು ಇಲ್ಲಿ ಸಂಯುಕ್ತ ಸ್ವಕುಳಸಾಳಿ ಸಮಾಜದ ಪೋಷಕರಾಗಿದ್ದೇನೆ.